ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇಲ್ಲದೆ ಹೆಣ್ಮಕ್ಳಿಗೆ ಒಂದು ಸಿಹಿ ಸುದ್ದಿ. ಇದು ಹೆಣ್ಮಕ್ಳಿಗೆ ಮುಜುಗರ ತರುವಂತ ವಿಷಯ ಆದ್ರೂ ನಿಜಕ್ಕೂ ಇಂಥ ಟೈಮ್ನಲ್ಲಿ ಹೆಣ್ಮಕ್ಳಿಗೆ ರಜೆ ಕೊಡ್ಲೇಬೇಕು. Periods ನ ಮೊದಲ ದಿನ ಮಹಿಳಾ ಉದ್ಯೋಗಿಗಳಿಗೆ ಖಾಸಗಿ ಕಂಪನಿ ರಜಾ ಘೋಷಣೆ. ಎಸ್, Periods ನ ಮೊದಲ ದಿನ ಮಹಿಳಾ ಉದ್ಯೋಗಿಗಳಿಗೆ ರಜಾ ನೀಡುವ ವಿಚಾರವಾಗಿ ದೇಶದ ಎರಡು ಕಂಪನಿಗಳು ತೆಗೆದುಕೊಂಡ ನಿರ್ಧಾರ ಮೆಚ್ಚುಗೆಗೆ ಹಾಗೂ ಸಕಾರಾತ್ಮಕವಾದ ಚರ್ಚೆಯೊಂದಕ್ಕೆ ಕಾರಣವಾಗಿದೆ. Mumbai ಮೂಲದ ಕಲ್ಚರಲ್ ಮಷಿನ್ ಕಂಪನಿ ಮಹಿಳೆಯರು Periods ನ ಮೊದಲ ದಿನ ರಜಾ ತಗೋಬಹುದು ಅಂತ ಹೇಳಿದೆ. ಆ ಕಂಪನಿಯ ನಿರ್ಧಾರ ಸ್ವಾಗತಿಸಿದ ಗೋಜೂಪ್ ಕಂಪನಿ ಕೂಡ ಈ ನಿಯಮವನ್ನ ಜಾರಿಗೆ ತಂದಿದೆ. Periods ನ ಮೂರರಿಂದ ನಾಲ್ಕು ದಿನ ಹೆಣ್ಣು ಮಕ್ಕಳಿಗೆ ದೈಹಿಕ ಹಾಗೂ ಮಾನಸಿಕ ಶ್ರಮದ ಕೆಲಸ ಕೊಡ್ಲೇಬಾರದು. ಆ ಕಾರಣಕ್ಕೆ ನಮ್ಮ ಹಿರಿಯರು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕೋಣೆ ಬಿಟ್ಟುಕೊಟ್ಟು ಯಾವುದೇ ಕೆಲಸ ಮಾಡೋಕೆ ಬಿಡ್ತಾ ಇರ್ಲಿಲ್ಲ. ಅದರಲ್ಲಿ ಇದ್ದದ್ದು ಆರೋಗ್ಯ ಕಾಳಜಿಯ ಹೊರತು ಮೂಢನಂಬಿಕೆಯಲ್ಲ. ರಜಾ ಕೊಡುವ ನಿರ್ಧಾರ ಸ್ವಾಗತಾರ್ಹ ಅಂತ ಹೇಳ್ತಾರೆ ಬೆಂಗಳೂರು ಮೂಲದ ಆಯುರ್ವೇದ ವೈದ್ಯರು. ಇನ್ನು ತಮ್ಮ ಕಂಪನಿಯ ಹೊಸ ನಿಯಮದ ಬಗ್ಗೆ ಮಹಿಳಾ ಉದ್ಯೋಗಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಎರಡು ಕಂಪನಿಗಳಲ್ಲಿ ಜಾರಿಗೆ ತಂದಿರುವ ಈ ನಿಯಮ ದೇಶದಾದ್ಯಂತ ಚಾಲ್ತಿಗೆ ಬರಬೇಕು ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಮೇನಕಾ ಗಾಂಧಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವ ಪ್ರಕಾಶ್ ಜಾವಡೇಕರ್ಗೆ ಕಲ್ಚರಲ್ ಮಷಿನ್ ಕಂಪನಿ ಮನವಿ ಮಾಡಿದೆ. ಸೊ ಕೇಳಿಸ್ಕೊಂಡ್ರಲ್ಲ, ಅದಕ್ಕೆ ಹೇಳಿದ್ದು ಹೆಣ್ಮಕ್ಳಿಗೆ ಇದು ಎಸ್ಪೆಷಲಿ ಒಳ್ಳೆ ಸುದ್ದಿ ಅಂತಾನೆ. ಇಂಥ ರೂಲ್ಸೇ ಎಲ್ಲಾ ಕಂಪನಿಗಳಲ್ಲೂ ಮಾಡಿದ್ರೆ ಖಂಡಿತ ಹೆಣ್ಣು ಮಕ್ಕಳಿಗೆ ಅಟ್ಲೀಸ್ಟ್ ಒಂದ್ ದಿನ ಬ್ರೇಕ್ ಸಿಗತ್ತೆ, ಹಾಗೆ ಒಂದು ರೆಸ್ಟ್ ಕೂಡ ಸಿಗತ್ತೆ. ಸೊ ನೀವೇನ್ ಹೇಳ್ತೀರಾ? ಎಸ್ಪೆಷಲಿ ಹೆಣ್ಣು ಮಕ್ಕಳ ಕಮೆಂಟ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಫ್ರೆಂಡ್ಸ್, ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.